Bengaluru to Singapore cycle journey ಶುರು ಮಾಡಿ ಸುಮಾರು 82 ದಿನ ಆಯಿತು. ಸದ್ಯಕ್ಕೆ ನಾನು ಇವಾಗ Vietnam ನ ತುತಿನ್ ಹುಯಿ ಪ್ರಾಂತ್ಯದ ಅಲುಯ್ ಜಿಲ್ಲೆಯಲ್ಲಿದ್ದೀನಿ. Vietnam ನ ಗೆಳೆಯರ ಬಳಗದವರೆಲ್ಲ ಸೇರ್ಕೊಂಡ್ಬಿಟ್ಟು Honda CD 125T Benelli vintage look ಇರೋ ಬೈಕ್ ತಗೊಂಡು ಟ್ರಿಪ್ ಬಂದಿದ್ರು. ನನ್ನ ಜೊತೆ ಒಂದಿಷ್ಟು ಫೋಟೋ ತಗೊಂಡ್ರು. ಹಾಗೆ ಸಿಕ್ಕಿದ್ದೆ ಚಾನ್ಸ್ ಅಂತೇಳಿ ಅವ್ರ ಬೈಕ್ನ ಒಂದು ಟ್ರಯಲ್ ನೋಡಿದೆ, ಸಖತ್ತಾಗಿತ್ತು. ದಾರಿಲಿ ಸಿಗೋ ಟನಲ್ಗಳು, ಬ್ರಿಡ್ಜ್ಗಳು ಎಲ್ಲ ಕ್ರಾಸ್ ಮಾಡ್ಕೊಂಡು ಮುಂದೆ ಬರ್ತಾ ಇದ್ರೆ ಅಲ್ಲೊಂದಿಷ್ಟು ಜನ ನಿಲ್ಲಿಸ್ಬಿಟ್ಟು ಬಾಗುರು ಬೀರ್ ಕುಡಿ, ಬಾಗುರು ಬೀರ್ ಕುಡಿ ಅಂತಿದ್ರು. ಯಪ್ಪ, ಬಿಯರ್ ಸವಾಸ ಬೇಡ ಅಂತ ಹೇಳಿ ಅಲ್ಲೇ ಇದ್ದಿದ್ದು ಒಂದೆರಡು ಹಣ್ಣು ಪೀಸ್ ತಿನ್ಕೊಂಡು ಮುಂದೆ ಬಂದೆ. ಅಮೇರಿಕದ ಸ್ಯಾಮು, ಆಸ್ಟ್ರೇಲಿಯಾದ ಹುಡುಗಿರು ಎಲ್ಲರಿಗೂ ಹಾಯ್ ಬಾಯ್ ಹೇಳ್ಬಿಟ್ಟು, ಅಣ್ಣ ಸಿಕ್ಕಾಬಿಟ್ಟೆ ಹೊಟ್ಟೆ ಸತಿ, ಹತ್ರದಲ್ಲಿ ಯಾವಾರ ಹೋಟ್ಲ್ ಎದ್ದೋರಣ ಅಂತ ಕೇಳಿದೆ ಅಣ್ಣಂಗೆ. ಬಾಗುರು ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀಯ, ನಮ್ಮನೇಲೆ ಊಟ ಮಾಡು ಅಂತೇಳಿ ಅಣ್ಣ ಮನೇಲಿ ಇದ್ದಿದ್ದು ಮಾಂಸ ಅನ್ನ ಎಲ್ಲ ತಗೊಂಬಂದರು. ನನಗೆ ಮಾಂಸ ತಿನ್ನೋಕೆ ಆಗ್ತಿರ್ಲಿಲ್ಲ. ನನ್ನ ಕಷ್ಟ ನೋಡೋಕ್ಕಾಗದೆ ಮನೇಲಿದ್ದು ಸೊಪ್ಪು ಸದೆ ಎಲ್ಲ ಮಿಕ್ಸ್ ಮಾಡ್ಬಿಟ್ಟು ಒಂದು ಒಳ್ಳೆ ಪಲ್ಯ ಮಾಡಿಕೊಟ್ಟಿದ್ರು. ಅನ್ನ ಪಲ್ಯ ತಿಂದ್ಬಿಟ್ಟು ಅವ್ರಿಗೊಂದು thanks ಹೇಳ್ಬಿಟ್ಟು ಮುಂದೆ ಬಂದೆ. KA53mensclub.com ವೆಬ್ಸೈಟಲ್ಲಿ ಒಟ್ಟು ಎಷ್ಟು ಟೀ ಶರ್ಟ್ ಪ್ಯಾಟರ್ನ್ಗಳಿದಾವೆ ಅಂತ ಹೇಳಿ ಕೌಂಟ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಇಬ್ಬರು ಫ್ರೆಂಡ್ಸ್ನ ಟ್ಯಾಗ್ ಮಾಡಿ. ಒಟ್ಟಲ್ಲಿ ನಾಲ್ಕು ಜನಕ್ಕೆ ಟೀ ಶರ್ಟ್ ಗಿವ್ ಅವೇ ಸಿಗುತ್ತೆ. ಅವಾಗ ತಾನೇ ಆಕಳ ಕರ ಹಾಕಿ 2 ನಿಮಿಷ ಆಗಿತ್ತು. ನನಗೆ ಕರ ನೋಡ್ಬಿಟ್ಟು ಸಿಕ್ಕಾಬಿಟ್ಟೆ ಖುಷಿ ಆಯಿತು. ಇನ್ನು ಬೆಳಕಿದ್ದಂಗ್ಲೇ ಮಲ್ಕೊಳಕ್ಕೆ ಜಾಗ ನೋಡ್ಕೊಳ್ಳೋಣ ಅಂತೇಳಿ ಒಂದು ಮನೆ ಹತ್ರ ಹೋಗ್ಬಿಟ್ಟು ಟೆಂಟ್ ಹಾಕೊಳಕ್ಕೆ ಪರ್ಮಿಷನ್ ಕೇಳಿದೆ. ಆದರೆ ಆ ಅಕ್ಕ ಇಲ್ಲಿ ಬೇಡಪ್ಪ, ಮುಂದೋಗು ಮುಂದೋಗು ಅಂತ ಹೇಳ್ತಿದ್ರು. ಮುಂದಿನ ಕತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎಲ್ರಿಗೂ ಬಾಯ್.